Hello guys, ಹೇಗಿದ್ದೀರಾ ಎಲ್ಲರೂ? Welcome to my Tarot Kannada. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. And happy Ramanavami. So ಇವತ್ತಿನ ಟಾಪಿಕ್ ಬಂದ್ಬಿಟ್ಟು ನಿಮ್ಮ ಪರ್ಸನ್ ಮನಸ್ಸಲ್ಲಿ ಏನೇನಿದೆ, ಏನೇನು ನಡೀತಾ ಇದೆ ಅಂತ ಹೇಳ್ಬಿಟ್ಟು ಚೆಕ್ ಮಾಡೋಣ. And I will give you the advice. ನಿಮ್ಮ ಪರ್ಸನಿಂದ ಲವ್ ಮೆಸೇಜಸ್ ಕೂಡ ಹೇಳ್ತೀನಿ. ಆ್ಯಂಡ್ ನಿಮಗೆ ಲೆಟರ್ಸ್ ಕೂಡ ಒಂದು 5 ಲೆಟರ್ಸ್ ಕೂಡ ಚೂಸ್ ಮಾಡ್ತೀನಿ, ಓಕೆನಾ? And this is a timeless general reading, ಅದು ನಿಮಗೆ ಗೊತ್ತಿರಬೇಕು. ಇಲ್ಲಿ ನಾವು ಏನೇನು ಮಾಡ್ತಿದ್ದೀವಿ ಅದು ಟೈಮ್ಲೆಸ್ ಆಗಿರುತ್ತೆ. ನೀವು ಯಾವಾಗ ಬೇಕಾದ್ರೂ ನೋಡ್ಬೋದು. And this is a general reading, ಎಲ್ಲರ ಜೊತೆನೂ ರೆಸೊನೇಟ್ ಆಗುತ್ತೆ ಅಂತ ಹೇಳೋಕ್ಕಾಗಲ್ಲ. ಯಾರ ಜೊತೆ ರೆಸೊನೇಟ್ ಆಗುತ್ತೆ ಅವ್ರ ಅದನ್ನು ತೊಗೊಳ್ಳಿ, ರೆಸೊನೇಟ್ ಆಗದಿರೋದನ್ನ ಬೇರೆಯವ್ರಿಗೆ ಬಿಟ್ಬಿಡಿ ಅಂತ ಹೇಳ್ತಾ let's start our reading, ಓಕೆನಾ? ನಿಮ್ಮ ಪರ್ಸನ್ ಎನರ್ಜೀಸ್ ಏನು, ನಿಮ್ಮ ಎನರ್ಜೀಸ್ ಏನು, ಪ್ರತಿಯೊಂದು ಚೆಕ್ ಮಾಡೋಣ. First as usual. So universe, please ನನ್ನ ವ್ಯೂವರ್ದು ಪರ್ಸನ್ ಎನರ್ಜೀಸ್ ಏನು ಅಂತ ನನಗೆ ಪ್ಲೀಸ್ ತಿಳಿಸ್ಕೊಡಿ. What's my viewers person current energy? ಈ ರಾಮನವಮಿಲಿ ನನ್ನ ವ್ಯೂವರ್ದು ಪರ್ಸನ್ ಕರೆಂಟ್ ಎನರ್ಜೀಸ್ ಏನು? Current energy of my viewers person. Okay, I will pull out 3 cards. ಓಕೆನಾ? ನಿಮ್ಮ ಪರ್ಸನ್ ಎನರ್ಜಿಗೆ ಎಕ್ಸಾಷನ್, ಆರ್ಡಿನರೀಸ್. ಓಕೆ, ಸೊ ನಿಮ್ಮ ಕರೆಂಟ್ ಎನರ್ಜೀಸ್ ಏನು, ನನ್ನ ವ್ಯೂವರ್ಸ್ದು ಕರೆಂಟ್ ಎನರ್ಜೀಸ್ ಏನು? ಟರ್ನಿಂಗ್ ಇನ್, ಅಬಂಡೆನ್ಸ್. ವಾವ್, ನಿಮ್ಮ ಎನರ್ಜೀಸ್ ತುಂಬಾ ಚೆನ್ನಾಗಿದೆ. ಆ್ಯಂಡ್ ರೀಬರ್ತ್. ಓಕೆನಾ? So their feeling towards my viewers, ನನ್ನ ವ್ಯೂವರ್ಸ್ದು ಪಾರ್ಟ್ನರ್ದು ಫೀಲಿಂಗ್ಸ್ ಏನು ನನ್ನ ವ್ಯೂವರ್ಸ್ ಮೇಲೆ? The fool, aloneness, projections. Okay, so ನನ್ನ ವ್ಯೂವರ್ದು ಫೀಲಿಂಗ್ಸ್ ಏನು? Totality, transformation and isolation. Why, ಯಾಕೆ ಐಸೋಲೇಟ್ ಆಗಿಬಿಟ್ಟಿದ್ದೀರಾ? ಆ್ಯಂಡ್ ನನ್ನ ವ್ಯೂವರಿನ ಪರ್ಸನ್ದು ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ?
Next action, laziness, new vision, okay, that's good. And ripeness, okay. So ನನ್ನ ವ್ಯೂವರಿಂದ ನೆಕ್ಸ್ಟ್ ಆ್ಯಕ್ಷನ್ ಏನಾಗಿರುತ್ತೆ ಅವರ ಪಾರ್ಟ್ನರ್ಗೆ? The burden, schizophrenia, possibilities. Okay, so as I can see, first ನಿಮ್ಮ ಪರ್ಸನ್ ಎನರ್ಜೀಸ್, ನಿಮ್ಮ ಎನರ್ಜೀಸ್ ಬಗ್ಗೆ ಚೆಕ್ ಮಾಡೋಣ, ಓಕೆನಾ? ನೀವು ಆ್ಯಕ್ಚುಲಿ ನಿಮ್ಮ ಆ್ಯಕ್ಷನ್ ಬಂದ್ಬಿಟ್ಟು ಅವ್ರು ಯಾವ ಥರ ತೊಗೊಳ್ತಾರೆ ಅದ್ರ ಪ್ರಕಾರ ಹೋಗುತ್ತೆ. ನಿಮ್ಮ ಪರ್ಸನ್ ಎನರ್ಜೀಸ್ ಅಂತ ಅಂದರೆ, ಒಂದು ನಿಮಿಷ. I'm sorry, power is off. Okay, so why is this so many energies here? I think ಏನು ಗೊತ್ತಾ, ನಿಮ್ಮ ಪರ್ಸನ್ ಎನರ್ಜೀಸ್, ಅವರ ಎನರ್ಜಿ ಇವಾಗ ತುಂಬಾ ಎಕ್ಸಾಸ್ಟೆಡ್ ಆಗಿದ್ದಾರೆ. They are not feeling well. ಅವರ ಫಿನಾನ್ಸ್ ಪ್ರಾಬ್ಲಮ್ ಆಗ್ತದೆ, ಅವ್ರಿಗೆ ಬೇಸಿಕ್ ನೀಡ್ಸ್ ಏನೇನು ಬೇಕೋ ಅದು ತುಂಬಾ ಪ್ರಾಬ್ಲಮ್ ಆಗ್ತದೆ ನಿಮ್ಮ ಪರ್ಸನ್ಗೆ ರೈಟ್ ನಾವು. So they are feeling very exhausted, ಓಕೆನಾ? ಆಮೇಲೆ ಒಂದು ಹೊಸ ಹೊಸ ದಾರಿನ ಹುಡ್ಕೋಕೆ ನೋಡ್ತಾ ಇದ್ದಾರೆ ನಿಮ್ಮ person. They are trying to find new routes in their life. ಅವರ ಫೀಲಿಂಗ್ಸ್ ಬಂದ್ಬಿಟ್ಟು ನಿಮಗೆ they want to have a new beginning with you. ನಿಮ್ಮ ಜೊತೆ ಒಂದು ಹೊಸ ಶುರು ಮಾಡಬೇಕು ಅಂತ ಬಯಸ್ತಾ ಇದ್ದಾರೆ. ಆ್ಯಂಡ್ ಇವಾಗ ಎಲ್ಲೋ ಒಂದು ಬೆಳಕನ್ನ ಹುಡುಕ್ತಾ ಇದ್ದಾರೆ. ಓಕೆ, ಎಲ್ಲೋ ಒಂದು ಹೊಸ ಬೆಳಕನ್ನ ಹುಡುಕ್ತಾ ಇದ್ದಾರೆ. Because ಇವಾಗ ಅವ್ರು ತುಂಬಾ ಕಷ್ಟದಲ್ಲಿದ್ದಾರೆ, ತುಂಬಾ ಪ್ರಾಬ್ಲಮ್ ಆಗ್ತಿದ್ದಾರೆ. So they are trying to find that light. And ಅವ್ರಿಗೆ ಯಾವ ಥರ ಆಗ್ತಿದೆ ಅಂತಂದರೆ, ನೀವು ಏನು ಫೀಲ್ ಮಾಡ್ತಾ ಇದ್ದೀರಾ ಅದೇ ಅವರು ವಾಪಸ್ ಫೀಲ್ ಮಾಡ್ತಿದ್ದಾರೆ, ಅಥವಾ ಅವ್ರು ಏನು ಫೀಲ್ ಮಾಡ್ತಿದ್ದಾರೆ ಅದೇ ನಿಮ್ಮ ಲೈಫಲ್ಲೂ ಫೀಲ್ ಆಗ್ತಾ ಇದೆ. ಆ್ಯಂಡ್ ಅವ್ರ ಆ್ಯಕ್ಷನ್ ಬಂದ್ಬಿಟ್ಟು starting they won't take any action towards ಸ್ಟಾರ್ಟಿಂಗಲ್ಲಿ ಹೇಳಬೇಕು ಅಂತಂದರೆ. Then ಅವ್ರಿಗೆ ಯಾವುದೋ ಒಂದು ಹೊಸ ಆಲೋಚನೆಯಿಂದ ಒಂದು ಹೊಸದಾಗಿ ನಾನು ಹೇಳಿದ ಥರ ಒಂದು ಹೊಸ ಬಿಗಿನಿಂಗ್ನ ನೋಡೋಕ್ಕೆ ಇಷ್ಟಪಡ್ತೀಯಾರ. ಹಾಗಾಗಿ ಕಡೆ ಆ್ಯಕ್ಷನ್ ತೊಗೊಳ್ತಾರೆ ಆ್ಯಂಡ್ ಅದು ಫ್ರೂಟ್ಫುಲ್ ಆಗುತ್ತೆ ಅವರ ಆ್ಯಕ್ಷನ್. ಆ್ಯಂಡ್ ನಿಮ್ಮ ಎನರ್ಜೀಸ್ ಬಂದ್ಬಿಟ್ಟು ನೀವೆಲ್ಲದನ್ನೂ ಸರೆಂಡರ್ ಮಾಡಿದ್ದೀರ, ಓಕೆನಾ? You have surrendered everything into the universe.
ನೀವು ಸರೆಂಡರ್ ಮಾಡಿರೋದ್ರಿಂದ ಎಲ್ಲೋ ಒಂದು ಕಡೆ ಅದು ಒಳ್ಳೇದಾಗ್ತಾ ಇದೆ ನಿಮಗೆ. ತುಂಬಾ ಒಳ್ಳೆ ಕೆಲಸ ಮಾಡಿದ್ದೀರಾ, ಅದರಿಂದ ನಿಮ್ಮ ಜೀವನದಲ್ಲಿ ಹೊಸ ಹೊಸ ಬೆಳಕನ್ನ ನೀವು ಕಾಣ್ತಾ ಇದ್ದೀರಾ, ಓಕೆನಾ? So your energies are really good. I hope you guys can see this. Okay, so ನೀವು ಎಲ್ಲ ಆ ದೇವ್ರಿಗೆ ಬಿಟ್ಬಿಟ್ಟಿರೋದ್ರಿಂದ ನಿಮ್ಮ ಜೀವನದಲ್ಲಿ ಹೊಸ ಹೊಸದಾಗಿ ಒಂದು ಅಬಂಡೆನ್ಸ್ ಬರ್ತಾ ಇದೆ. ಆ್ಯಂಡ್ ನಿಮ್ಮ ಜೀವನದಲ್ಲಿ ಒಂದು ಹೊಸ ಜೀವನ ಶುರು ಆಗ್ತಿದೆ. You are ending something negative, ಆಯಿತಾ? ಯಾವುದೋ ಒಂದು ನೆಗೆಟಿವ್ ಸಿಚುಯೇಷನ್ನ ಎಂಡ್ ಮಾಡ್ತಾ ಇದ್ದೀರಾ ನಿಮ್ಮ ಲೈಫಲ್ಲಿ. ಆ್ಯಂಡ್ ನಿಮ್ಮ ಫೀಲಿಂಗ್ ಬಂದ್ಬಿಟ್ಟು ಅವರ ಕಡೆಗೆ ಎಲ್ಲೋ ಒಂದು ಕಡೆ ಅವ್ರ ಮೇಲೆ ತುಂಬಾ ಡಿಪೆಂಡ್ ಆಗಿದ್ರಿ ಇಲ್ಲಿವರೆಗೂ, ಪ್ರತಿಯೊಂದಕ್ಕೂ ಅವ್ರ ಮೇಲೆ ಡಿಪೆಂಡ್ ಆಗಿದ್ರಿ. ಬಟ್ ಇವಾಗ ಅದು ನಿಮ್ಮಲ್ಲಿ ಟ್ರಾನ್ಸ್ಫಾರ್ಮ್ ಆಗ್ತಾ ಇದೆ. No, I am an independent person, ನಾನು ಇಂಡಿಪೆಂಡೆಂಟ್ ಆಗಿದ್ದೀನಿ, I can do on my own ಅಂತ ಹೇಳ್ಬಿಟ್ಟು ಐಸೋಲೇಟ್ ಆಗಿದ್ದೀರಾ. ಯಾರು ಬೇಡ, ಏನು ಬೇಡ, ನನ್ನಷ್ಟಕ್ಕೆ ನಾನು ಅನ್ನೋ ಥರ ಫೀಲ್ ಮಾಡ್ಕೊಂಡಿದ್ದೀರಾ. ಆ್ಯಂಡ್ ನಿಮ್ಮ ನೆಕ್ಸ್ಟ್ ಆ್ಯಕ್ಷನ್ ಬಂದ್ಬಿಟ್ಟು you are not going to take any action towards that person. ಅವ್ರು ಯಾವ ಥರ ನಿಮ್ಮ ಕಡೆ ತಗೊಳ್ತಾರೆ, ನಿರ್ಧಾರ ತಗೊಳ್ತಾರೆ, ಆ ಪ್ರಕಾರ ನೀವು ಹೋಗ್ತೀರಾ ನಿಮ್ಮ ಪರ್ಸನ್ ಜೊತೆ. ಆ್ಯಂಡ್ ಆದಷ್ಟು ನೀವು ಇಗ್ನೋರ್ ಮಾಡೋಕ್ಕೆ ನೋಡ್ತೀರಾ, ಆ ಕಡೆಯಿಂದ ಬ್ಲಾಕ್ ಎನರ್ಜೀಸಲ್ಲಿ ಇದ್ದೀರಾ. ನಿಮ್ಗೆ ಯಾವ ವಿಷಯನೂ ಏನೂ ಬೇಕಾಗಿಲ್ಲ ಇವಾಗ ಸದ್ಯಕ್ಕೆ. But there are some possibilities, ನೀವು ಒಪ್ಕೊಳ್ಳೋ ಸಾಧ್ಯತೆಯೂ ಇದೆ ಅವರ ಕೊಡೋ ಆಫರಿಂದ, ಓಕೆನಾ? So let's clarify these cards. ಇಲ್ಲಿ ಸುಮಾರು ಜನ ಆನ್ ಆಫ್ ಸಿಚುಯೇಷನ್ ನಡೀತಾ ಇದೆ, ಓಕೆನಾ? So why is this source here? Source ಯಾಕಿದೆ? Okay, ಅವರ ಫ್ಯಾಮಿಲಿಲಿ ಪ್ರಾಪರ್ಟಿ ಇಶ್ಯೂಸ್ ಆಗಿರ್ಬೋದು, ಅಥವಾ ಅವರ ಫ್ಯಾಮಿಲಿ ಕಡೆಯಿಂದ ಅವ್ರಿಗೆ ಏನು ಬೇಸಿಕ್ಸ್ ನೀಡ್ಸ್ ಕೊಡಬೇಕು ಅದನ್ನ ಎಲ್ಲೋ ಒಂದು ಕಡೆ ಸ್ಟಕ್ ಮಾಡ್ತಾ ಇದ್ದಾರೆ ನಿಮ್ಮ ಫ್ಯಾಮಿಲಿಗೆ. ಅಥವಾ ಅವರು ಕಷ್ಟಪಟ್ಟು, ನಾನು ಹೇಳ್ದಂಗೆ ಫಿನಾನ್ಷಿಯಲಿ ತುಂಬಾ ಪ್ರಾಬ್ಲಮ್ ಆಗ್ತಿದೆ, ಹಾಗಾಗಿ ಅವರು ಸತ್ಯ ಕರೆಂಟ್ ಬಂತು. ಸೊ ಅವರು ಏನು ಅರ್ನ್ ಮಾಡ್ತಿದ್ದಾರೆ ಅದೆಲ್ಲ ಆದಷ್ಟು ಅವರ ಫ್ಯಾಮಿಲಿಗೆ ಪ್ರೊವೈಡ್ ಮಾಡಬೇಕಾಗಿ ಬರ್ತಾ ಇದೆ ನಿಮ್ಮ ಪರ್ಸನ್ಗೆ, ಓಕೆನಾ? ಸೊ ಸೋರ್ಸ್ ಯಾಕಿದೆ ಅವ್ರ ಎನರ್ಜೀಸಲ್ಲಿ ತುಂಬಾ, ಎಸ್ ಆಸ್ I said, ತುಂಬಾ ಎಕ್ಸಾಸ್ಟ್ ಆಗಿದ್ದಾರೆ. ಅದನ್ನು ಕ್ಲಾರಿಫೈ ಕೂಡ ಮಾಡ್ತಿರೋದು the tower. ಯಾವ ಥರ ಎಷ್ಟು ಕಷ್ಟ ಇದೆ ಅಂದರೆ ಪ್ರತಿಯೊಂದು ಉಲ್ಟಾ ಸೀದಾ ಆಗೋಗ್ಬಿಟ್ಟಿದೆ ನಿಮ್ಮ ಪರ್ಸನ್ ಲೈಫಲ್ಲಿ. ಅವ್ರು ಏನೇನು ಎಕ್ಸ್ಪೆಕ್ಟ್ ಮಾಡ್ತಿದ್ರು, ಶಿಟ್ ಎನರ್ಜೀಸ್ ತುಂಬಾ ಇದೆ. ಅವ್ರು ಏನೇನೆಲ್ಲ ಮಾಡಬೇಕು ಅಂದ್ಕೊಂಡಿದ್ರು ಎಲ್ಲ ಐಡಿಯಾಸ್, ಅವ್ರ ಪ್ಲ್ಯಾನ್ಸ್ ಎಲ್ಲ ಪ್ರತಿಯೊಂದೂ ಉಲ್ಟಾ ಸೀದಾ ಆಗೋಗಿದೆ, ಓಕೆನಾ? ಸೊ ಕಂಪ್ಲೀಟ್ ಲಾಸ್ ಆಗಿದೆ ಅಂತಲೇ ಹೇಳ್ಬೋದು ಅವರಿಗೆ, ಸ್ಪೆಷಲಿ ಇನ್ ಫೈನಾನ್ಸಸ್. ಆರ್ಡಿನರೀಸ್ ಯಾಕಿದೆ ಅವ್ರ energies? Temperance. So they are trying to balance out things. ನಾ ಹೇಳಿ ನಿಮಗೆ ಒಂದು ಹೊಸ ದಾರಿ ಹುಡುಕ್ತಿದ್ದಾರೆ ನಿಮ್ಮ ಪರ್ಸನ್ ಅಂತ. ಹಾಗೇನೆ ಅವರು ಎಲ್ಲದನ್ನು ಬ್ಯಾಲೆನ್ಸ್ ಮಾಡಿಕೊಂಡು ಪ್ರತಿಯೊಂದನ್ನು ಅವ್ರ ಜೀವನದಲ್ಲಿ ಪ್ರತಿಯೊಂದನ್ನು ಸರಿ ಮಾಡ್ಕೊಳ್ಳೋಕ್ಕೆ ಅಂತ ನೋಡ್ತಿದ್ದಾರೆ. ಬಟ್ ಅವ್ರ ಎಮೋಷನ್ಸ್ ಕೂಡ ಸ್ಟೇಬಲ್ ಆಗಿಲ್ಲ, ಕರೆಕ್ಟಾಗಿಲ್ಲ, ಓಕೆನಾ? So that's the problem basically. ಅದು ಅವರಿಗೆ ತುಂಬಾ ಪ್ರಾಬ್ಲಮ್ ಆಗ್ತಾಯಿದೆ ನಿಮ್ಮ ಪರ್ಸನ್ಗೆ. ನಿಮ್ಮ ಎನರ್ಜೀಸಲ್ಲಿ ಟರ್ನಿಂಗ್ ಇನ್ ಯಾಕಿದೆ? ಪಾಸ್ಟ್. ಓಕೆ, ನೀವು ಪಾಸ್ಟಲ್ಲಿ ತುಂಬಾ ಸಫರ್ ಮಾಡಿದ್ದೀರಾ, ತುಂಬ ಅಂದರೆ ತುಂಬಾ ಕಷ್ಟಪಟ್ಟಿದ್ದೀರಾ ಪಾಸ್ಟಲ್ಲಿ. ಹಾಗಾಗಿ ಪ್ರತಿಯೊಂದನ್ನು ನೀವು ದೇವ್ರಿಗೆ ಸರೆಂಡರ್ ಮಾಡಿಬಿಟ್ಟಿದ್ದೀರಾ. ಅದೇನಾಗುತ್ತೋ ಆಗಲಿ, ಆ ದೇವರೇ ನೋಡ್ಕೊಬಿಡ್ಲಿ, ನನಗಿನ್ನಾಗಲ್ಲ, ನಾನೇನು ಆ್ಯಕ್ಷನ್ ತಗೊಳ್ಳಲ್ಲ ಅನ್ನೋ ಥರ ನಿಮ್ಮ ಎನರ್ಜೀಸ್ ಇದೆ. ಬಟ್ ಅವರ ಮೆಮೊರೀಸಲ್ಲಿ ಕೂಡ ನೀವಿದ್ದೀರಾ, ತುಂಬಾ ಮಿಸ್ ಮಾಡ್ಕೊಳ್ತಾ ಇದ್ದೀರಾ, ಬಟ್ ಸ್ಟಿಲ್ let go ಮಾಡಿದ್ದೀರಾ. It's okay, ನನ್ನ ಜೀವನದಲ್ಲಿ ಏನು ಬರಬೇಕು ಅದು ಬರುತ್ತೆ, ಯಾವುದು ಬರಲ್ಲ ಅದು ಬರಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಟ್ಟಿದೆ. ವೈಸ್ ಅಬಂಡೆನ್ಸ್ ನನ್ನ current energies. Okay, you are attracting a new love. ನಿಮಗೆ ಒಂದು ಆಫರ್ ಬರೋ ಸಾಧ್ಯತೆ ಇದೆ ಅಥವಾ ಹೊಸ ಬಿಗಿನಿಂಗ್ ಬರೋ ಸಾಧ್ಯತೆ ಇದೆ. ನೀವು ಏನು let go ಮಾಡಿದ್ದೀರಾ ಅದೇ ನಿಮಗೆ ಪಾಸಿಟಿವಿಟಿ ಆಗ್ತಾದೆ, ಪಾಸಿಟಿವ್ ಆಗ್ತಾ ಇದೆ, ಆಯಿತಾ ನಿಮ್ಮ ಲೈಫಲ್ಲಿ. So you are attracting new new things. ತುಂಬಾ ಪಾಸಿಟಿವ್ ಆಗಿ ತುಂಬಾ ಒಳ್ಳೆ ಒಳ್ಳೆ ಥಿಂಗ್ಸ್ನ ನೀವು ನಿಮ್ಮ ಲೈಫಲ್ಲಿ ಅಟ್ರಾಕ್ಟ್ ಮಾಡ್ತಾ ಇದ್ದೀರಾ, ಆಯಿತಾ? You are stable. ನಿಮ್ಮ ಎಮೋಷನ್ಸ್ ತುಂಬಾ ಸ್ಟೇಬಲ್ ಆಗಿದೆ. ಸ್ವಲ್ಪ ಟ್ರಾನ್ಸಿಷನ್ ಆಗಿದೆ, ನಿಮ್ಗೆ ಕಷ್ಟ ಕೂಡ ಆಗಿದೆ. ಈ ಒಂದು ಬದಲಾವಣೆ ಸಮಯದಲ್ಲಿ ನಿಮಗೆ ತುಂಬ ಕಷ್ಟ ಕೂಡ ಆಗಿದೆ, ಬಟ್ ಸ್ಟಿಲ್ ಅದನ್ನು ತುಂಬಾ ಚೆನ್ನಾಗಿ ಓವರ್ಕಮ್ ಮಾಡಿದ್ದೀರಾ. Why is rebirth here energies? Knight of Swords. Please don't be hasty. ಯಾವುದಕ್ಕೂ ತುಂಬಾ ಅರ್ಜೆಂಟ್ ಮಾಡಬೇಡಿ. ನಿಮ್ಮಲ್ಲಿ ಮೆಚುರಿಟಿ ಇದೆ, ಮೆಚುರಿಟಿ ಕಾಣಿಸ್ತಾ ಇದೆ ನನಗೆ. ಬಟ್ ಪ್ಲೀಸ್ ತುಂಬಾ ಯಾವುದಕ್ಕೂ ಅರ್ಜೆಂಟ್ ಮಾಡೋಕ್ಕೆ ಹೋಗಬೇಡಿ, ಓಕೆನಾ? ಎಲ್ಲದನ್ನೂ ಅದಾಗದೇ ಬರೋಕ್ಕೆ ಬಿಡಿ. ಒಂದು ಬದಲಾವಣೆ ಆಗ್ತಿದೆ, ಅದು ತುಂಬಾ ಕ್ವಿಕ್ಕಾಗಿ ಆಗಿರ್ಬೋದು ನಿಮ್ಮ ಲೈಫಲ್ಲಿ, ರ್ಯಾಪಿಡ್ ಚೇಂಜಸ್ ಆಗಿರ್ಬೋದು ನಿಮ್ಮ ಲೈಫಲ್ಲಿ, ಕಷ್ಟ ಆಗಿರ್ಬೋದು, ಅದು ನಿಮಗೆ ಅರ್ಗಿಸ್ಕೊಳ್ಳೋಕ್ಕೂ ಸಾಧ್ಯ ಆಗಿರಲ್ಲ, ಆ ಥರ ಬದಲಾವಣೆಗಳಾಗಿದೆ. ಬಟ್ ಪ್ಲೀಸ್ ಬಿ ಪೇಷಂಟ್ ಯಾವುದಕ್ಕೆ ಆದ್ರೂ. ಫೀಲಿಂಗ್ಸಲ್ಲಿ the pool ಯಾಕಿದೆ? Why is the fool here? Wow, they want to have a reunion. ನಿಮ್ಮ ಪರ್ಸನ್ ನಿಮ್ಮ ಜೊತೆ ರಿಯೂನಿಯನ್ ಮಾಡ್ಕೊಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ, ಆಯಿತಾ? They wants to have a new beginning. ರಿಯೂನಿಯನ್ಗೋಸ್ಕರ ಕಾಯ್ತಿದ್ದಾರೆ ನಿಮ್ಮ ಪರ್ಸನ್ ನಿಮ್ಮ ಜೊತೆ. ಸೊ ರಿಯೂನಿಯನ್ ಆಗೋ ಸಾಧ್ಯತೆ ಕೂಡ ಇದೆ. ಅಕಸ್ಮಾತ್ ನೀವೆಲ್ಲಾದರೂ 11 11 ನೋಡ್ತಾ ಇದ್ರೆ ಜಸ್ಟ್ ನೋ that ನಿಮ್ಮ ಪರ್ಸನ್ ನಿಮಗೆ ಕಾಯ್ತಾ ಇದ್ದಾರೆ. ಆ್ಯಂಡ್ ಇಲ್ಲಿ ಸುಮಾರು ಜನಕ್ಕೆ ಮದುವೆ ಫಿಕ್ಸ್ ಆಗೋ ಸಾಧ್ಯತೆ ತುಂಬ ಜನಕ್ಕಿದೆ, ಓಕೆನಾ? ಅಲೋನ್ನೆಸ್ ಯಾಕಿದೆ ಅವರ ಫೀಲಿಂಗಲ್ಲಿ?
ಓಕೆ, ಸೊ ಇಲ್ಲಿ ಎರಡು ಕಾರ್ಡ್ಸ್ ಬಂದಿದೆ ಕ್ಲಾರಿಫೈಗೆ. ಒಂದು ಫೈವ್ ಆಫ್ ವಾಂಡ್ಸ್ ಮತ್ತು ಇನ್ನೊಂದು ಕ್ವೀನ್ ಆಫ್ ವಾಂಡ್ಸ್. ನಿಮ್ಮ ಪರ್ಸನ್ ಏರೀಸ್ ಕೂಡ ಆಗಿರ್ಬೋದು, ಏರೀಸ್, ಲಿಯೋ, ಸ್ಯಾಜಿಟೇರಿಯಸ್, ಅಂದರೆ ಮೇಷರಾಶಿ, ಸಿಂಹರಾಶಿ ಇಲ್ಲ ಧನಸ್ಸು, ಮೂರಲ್ಲಿ ಯಾವ್ದಾದ್ರು ಒಂದಾಗಿರ್ಬೋದು. ಸೊ ಇಲ್ಲಿ ಏನಾಗ್ತಿದೆ ಅಂತಂದರೆ ಯಾವುದೋ ಒಂದು ಥರ್ಡ್ ಪಾರ್ಟಿ ಸಿಚುಯೇಷನ್ ಕೂಡ ಕ್ರಿಯೇಟ್ ಆಗಿದೆ ಇಲ್ಲಿ. ಲೈಕ್ ಅವರ ಕಡೆಯಿಂದ ಅವ್ರ ಅಮ್ಮನೋ ಅವರ ಅಕ್ಕನೋ ಇಲ್ಲ ನಿಮ್ಮ ಅಮ್ಮನೋ ನಿಮ್ಮ ಅಕ್ಕನೋ ಯಾವುದೋ ಒಂದು ಥರ್ಡ್ ಪಾರ್ಟಿ ಇಲ್ಲ ಫೀಮೇಲ್ ಫಿಗರ್ ಇದೆ ಇಲ್ಲಿ. ಹಾಗಾಗಿ ನಿಮ್ಮಿಬ್ಬರ ಮಧ್ಯೆ ಒದ್ದಾಟಕ್ಕೆ ಕಾರಣ ಈ ಥರ್ಡ್ ಪಾರ್ಟಿ ಕೂಡ ಆಗಿರ್ಬೋದು. ಹಾಗಾಗಿ ತುಂಬಾ ಒಂಟಿತನ ಕಾಡ್ತಿದೆ ಅವರಿಗೆ ನೀವಿದೆ, ಅಥವಾ ಈ ಪರ್ಸನ್ ನೀವು ಕೂಡ ಆಗಿರ್ಬೋದು. ನಿಮ್ಮ ಜೊತೆ ಜಗಳ ಆಡ್ಕೊಂಡು ಅವ್ರಿಗೆ ತುಂಬಾ ಲೋನ್ಲಿ ಫೀಲ್ ಆಗ್ತದೆ. They are not able to get into anything. ತುಂಬಾ ಕತ್ಲು ಕತ್ಲಾಗಿದೆ ಅವ್ರ ಜೀವನ. ಸೊ ಹೊಸದಾಗಿ ಒಂದು ಬೆಳಕನ್ನ ಅವರು ನೋಡೋದಕ್ಕೆ ಬಯಸ್ತಾ ಇದ್ದಾರೆ. ಓಕೆನಾ? So why is this projections here? Projections ಯಾಕಿದೆ ಅವರ ಫೀಲಿಂಗಲ್ಲಿ? Queen of Swords. So ನೀವು ಏನು ಯೋಚಿಸ್ತಾ ಇದ್ದೀರಾ, ನೀವು ಏನು ಮಾಡ್ತಿದ್ರ, ನಿಮ್ಮ ಜೀವನದಲ್ಲಿ ಏನು ಬದಲಾವಣೆ ಆಗ್ತಿದೆ, ಹಾಗೆ ಕೂಡ ಅವರ ಜೀವನದಲ್ಲಿ ಕೂಡ ಆಗ್ತಿದೆ. ಆಯಿತಾ? ಟೂ ಟೂ ಕ್ವೀನ್ಸ್ ಇದೆ ಇಲ್ಲಿ. Why is that? Why is two two queens? ಅದು ಅಕ್ಕಪಕ್ಕನೇ ಕ್ವೀನ್ಸ್ಗಳು ಕೂತ್ಬಿಟ್ಟಿದ್ದಾರೆ ಇಬ್ಬರು. ಸೊ ಮೈಟ್ ಬಿ ಇನ್ನೊಂದೇನು ಗೊತ್ತಾ, ನಿಮ್ಮ ಪರ್ಸನ್ ಜೀವನದಲ್ಲಿ ಅವರ ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡ್ತಾ ಇದ್ದಾರೆ. ಓಕೆನಾ? ಅವರ ಫ್ರೆಂಡ್ಸ್ ತುಂಬಾ ಸಪೋರ್ಟ್ ಮಾಡ್ತಿದ್ದಾರೆ ನಿಮ್ಮ ಕಡೆಗೆ ಬರೋದಕ್ಕೆ. ಇಲ್ಲಿ ಸುಮಾರು ಜನ ಫ್ರೆಂಡ್ಸ್ ಏನು ಮಾಡ್ತಾರೆ, ದೂರ ಆಗೋಕ್ಕೆ ಹೆಲ್ಪ್ ಮಾಡ್ತಾರೆ. ಬಟ್ ಇಲ್ಲಿ ಅವರ friends, because two two queens shows sincere friends, ಅಥವಾ ನಿಮ್ಮ ಫ್ರೆಂಡ್ಸ್ ಆಗಿರ್ಬೋದು, ನಿಮ್ಮಿಬ್ಬರ ರಿಯೂನಿಯನ್ಗೆ ತುಂಬಾ ಹೆಲ್ಪ್ ಮಾಡ್ತಿದ್ದಾರೆ. ನೀವು ಏನು ನಿಮ್ಮ ಜೀವನದಲ್ಲಿ ಚೇಂಜಸ್ನ ನೋಡ್ತಾ ಇದ್ದೀರಲ್ವ, ಅದೇ ರೀತಿ ಅವರು ಕೂಡ ಅವರ ಜೀವನದಲ್ಲಿ ಚೇಂಜಸ್ನ ನೋಡ್ತಾ ಇದ್ದಾರೆ. ಸೊ ನಿಮ್ಮ ಫೀಲಿಂಗಲ್ಲಿ ಟೊಟ್ಯಾಲಿಟಿ ಯಾಕಿದೆ? ಟೊಟ್ಯಾಲಿಟಿ ಯಾಕಿದೆ? Knight of Pentacles. See, as I said, ನೀವು ತುಂಬಾ ಡಿಪೆಂಡೆಂಟ್ ಆಗಿದ್ರಿ. ಇವಾಗ ಇಂಡಿಪೆಂಡೆಂಟ್ ಆಗಿರೋದ್ರಿಂದ ನೀವು ತಾನಾಗಿ ತಾನೇ ನೀವು ಪ್ರತಿಯೊಂದನ್ನು ಇಂಡಿಪೆಂಡೆಂಟಾಗಿ ಆ್ಯಕ್ಷನ್ನ ತೊಗೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀರಾ. ಪ್ರತಿಯೊಂದು ಇಂಡಿವಿಜುವಲ್ ಆಗಿ ಡಿಸಿಷನ್ನ ತೊಗೊಳ್ತಿದ್ದೀರಾ, ಪ್ರತಿಯೊಂದು ಇಂಡಿವಿಜುವಲ್ ಆಗಿ ಆ್ಯಕ್ಷನ್ಸ್ನ ತೊಗೊಳ್ತಾ ಇದ್ದೀರಾ. So that's really great for you. ಆಯಿತಾ? You are attracting many things man. ತುಂಬ ವಸ್ತುಗಳನ್ನ, ತುಂಬ ಜೀವನದಲ್ಲಿ ನಿಮ್ಗೆ ಒಳ್ಳೆ ಒಳ್ಳೇದನ್ನ ನೀವು ಮ್ಯಾನಿಫೆಸ್ಟ್ ಮಾಡ್ತಾ ಇದ್ದೀರಾ. ಓಕೆನಾ? So why is transformation here? Okay, ನಿಮ್ಮ ಈ ಟ್ರಾನ್ಸ್ಫಾರ್ಮೇಷನ್ ಏನಾಗಿದೆ, ನಿಮ್ಮ ಈ ಜೀವನದಲ್ಲಿ ನಿಮ್ಮ ಬದಲಾವಣೆಗಳು ಏನಾಗಿದೆ ಹೊಸ ರೀತಿಲಿ, ಅದು ನಿಮಗೆ ಎರಡು ರೀತಿ ಆಪ್ಷನ್ನ ತಂದು ಕೊಡುತ್ತೆ. ನಾವು you have two options, ಯಾವ್ದಾದ್ರು ಒಂದನ್ನು ನೀವು ಚೂಸ್ ಮಾಡಬೇಕಾಗೋ ಪರಿಸ್ಥಿತಿ ಕೂಡ ಬರ್ಬೋದು. ಇಲ್ಲ ಅಂತಂದರೆ ನೀವು ನಿಮ್ಮ ವ್ಯಕ್ತಿ ಹತ್ರ ಟ್ರಾವೆಲ್ ಕೂಡ ಮಾಡೋ ಸಾಧ್ಯತೆ ಬರ್ಬೋದು. ಆಯಿತಾ? ಅಥವಾ ಇಬ್ಬರು ಪರ್ಸನ್ ಮಧ್ಯೆ ನಿಮಗೆ ಚೂಸ್ ಮಾಡೋ ಸಾಧ್ಯತೆ ಕೂಡ ಇರುತ್ತೆ. So you have to decide what you have to do. ಇಲ್ಲ ನೀವು ಟ್ರಾವೆಲ್ ಮಾಡ್ತೀರಾ ನಿಮ್ಮ ವ್ಯಕ್ತಿ ಕಡೆಗೆ. That's your feeling, you wants to travel towards them. Isolation ಯಾಕಿದೆ?
ಐಸೋಲೇಷನ್ ಯಾಕಿದೆ? ಸಿ, ತುಂಬಾ ಐಸೋಲೇಟ್ ಆಗಿರೋ, ಯಾರು ಬೇಡ ಏನೂ ಬೇಡ ಅಂತ ನೀವು ಐಸೋಲೇಟೆಡ್ ಆಗಿದ್ರು ಕೂಡ ಎಲ್ಲೋ ಒಂದು ಕಡೆ ನೀವು ವಾಪಸ್ ಅವ್ರು ಬರಲಿ ಅನ್ನೋ ಥರ ನೀವು ಯೋಚನೆ ಮಾಡ್ತಾ ಇದ್ದೀರಾ. Like you want them back in your life. So ಅದನ್ನು ಕೂಡ ವೇಟ್ ಮಾಡ್ತೀರ, ಯಾವಾಗ ಬರ್ತಾರ ಅವರು ನಿಮ್ಮ ಲೈಫಿಗೆ ವಾಪಸ್ ಅಂತ ಕೂಡ ಯೋಚನೆ ಮಾಡ್ತೀರಾ. ಐಸೋಲೇಟ್ ಕೂಡ ಆಗಿರ, ಯಾರನ್ನೂ ನೀವು ಒಳಗಡೆ ಬಿಟ್ಕೋತಾ ಇಲ್ಲ ಅದರ್ ದ್ಯಾನ್ ದೆಮ್. ಸೊ ಅವರ ನೆಕ್ಸ್ಟ್ ಆ್ಯಕ್ಷನ್ನಲ್ಲಿ ಲೇಸಿನೆಸ್ ಯಾಕಿದೆ? See, they are working hard, ಆಯಿತಾ? ತುಂಬಾ ಅವರು ಆ್ಯಕ್ಷನ್ ತೊಗೊಳಕ್ಕೆ ಕಷ್ಟಪಡ್ತಿದ್ರು ಮೊದಲು, ಏನಾದರೂ ಇನಿಷಿಯೇಟಿವ್ ತಗೊಳ್ತಾ ಇರಲಿಲ್ಲ ಅವರು ನಿಮ್ಮ ಕಡೆಗೆ. ಬಟ್ ಇವಾಗ ತುಂಬಾ ಹಾರ್ಡ್ ವರ್ಕ್ ಮಾಡಿ ಅವರ ಲೇಸಿನೆಸ್ನ ಬಿಟ್ಬಿಟ್ಟು ನಿಮ್ಮ ಕಡೆಗೆ ಇವಾಗ ಆ್ಯಕ್ಷನ್ ತಗೊಳಕ್ಕೆ ಹೊರಟಿದ್ದಾರೆ, ಓಕೆನಾ? So why is new vision here? New vision ಯಾಕಿದೆ? Okay, they want to message. ನಿಮಗೆ ಮೆಸೇಜ್ ಮಾಡಬೇಕು ಅಂತ ತುಂಬಾ ಕಾಯ್ತಾ ಇದ್ದಾರೆ. ಮೆಸೇಜ್ ಕೂಡ ಮಾಡಬಹುದು ಅವರು. I don't know, I am not sure, but message ಬರ್ಬೋದು, ಇಲ್ಲ ಅವರ ಬಗ್ಗೆ ನಿಮಗೆ ಯಾವ್ದಾದ್ರು ಒಂದು ಮೆಸೇಜ್ ಸಿಗ್ಬೋದು. I think ತುಂಬಾ ಕಷ್ಟ ಆಗ್ತಿದೆ ಅವರಿಗೆ, ತುಂಬಾ ಅಬ್ಸ್ಟಕಲ್ನ ಫೇಸ್ ಮಾಡ್ತಿದ್ದಾರೆ ಅವರ ಲೈಫಲ್ಲಿ. ಸೊ ಕಷ್ಟ ಆಗ್ತಿರ್ಬೋದು ನಿಮ್ಮ ಕಡೆ ಆ್ಯಕ್ಷನ್ ತಗೊಳ್ಳೋದಕ್ಕೆ, ಓಕೆನಾ? ಸೊ ರೈಪ್ನೆಸ್ ಯಾಕಿದೆ ಯೂನಿವರ್ಸ್? ರೈಪ್ನೆಸ್ ಯಾಕಿದೆ? Hermit. Oh my God, 229, 339. It's going to be success. ಎಲ್ಲೋ ಒಂದು ಕಡೆ ನಿಮ್ಮ ಈ ರಿಲೇಶನ್ಶಿಪ್ ಸಕ್ಸಸ್ ಕಾಣಿಸುತ್ತೆ, ರೈಪ್ನೆಸ್ ಇದೆ, ಸಕ್ಸಸ್ ಕಾಣಿಸುತ್ತೆ. ಬಟ್ ಅವರು ಒಂದು ಸ್ಪಿರಿಚುವಲ್ ಅವೇಕ್ನಿಂಗ್ ಕಡೆ ಹೋಗ್ತಿರ್ಬೋದು, ಇಲ್ಲ ಅವ್ರಿಗೆ ಯಾವುದೋ ಒಂದು ಎನ್ಲೈಟ್ಮೆಂಟ್ ಆಗ್ಬೋದು, ಓಕೆನಾ? ಸೊ ಈ ನಿಮ್ಮ ರಿಲೇಶನ್ಶಿಪ್ ಸಕ್ಸಸ್ ಆಗೋ ಥರ ಅವ್ರು ನೋಡ್ಕೋತಾರೆ. ಬಟ್ ಇವಾಗ ಯಾವುದೋ ಒಂದು ದಾರಿ ಹುಡುಕ್ತಿದ್ದಾರೆ ಅವರು. They really getting enlightened in some way, ಓಕೆನಾ? So that's their action. So why is burden in my viewers next action? Burden ಯಾಕಿದೆ? Ten of Pentacles. ಯಾವುದೋ ನಿಮ್ಮ ಫ್ಯಾಮಿಲಿ ಪ್ರೆಷರಿಂದ ಕೂಡ ನೀವು ಬರ್ಡನ್ ಫೀಲ್ ಮಾಡ್ತಿರ್ಬೋದು, ಬೇರೆ ಮದುವೆಗೆ ಒಪ್ಸೋಕ್ಕೆ. ಎಸ್, ಇಲ್ಲಿ ಆಪ್ಷನ್ ಇದೆ. ಇಲ್ಲಿ ನಿಮ್ಮ ನೆಕ್ಸ್ಟ್ ಆ್ಯಕ್ಷನ್ ಬಂದ್ಬಿಟ್ಟು the burden clarify ಮಾಡ್ತಿರೋದು ಟೆನ್ ಆಫ್ ಪೆಂಟಿಕಲ್ಸ್. ಎಲ್ಲ ನಿಮ್ಮ ಫ್ಯಾಮಿಲಿಯವರು ಬೇರೆಯವ್ರ ಜೊತೆ ಮದುವೆ ಮಾಡೋಕ್ಕೆ ನಿಮ್ಮನ್ನು ಫೋರ್ಸ್ ಮಾಡ್ತಿರ್ಬೋದು. ಹಾಗಾಗಿ ನಿಮಗೆ ಒಂದು ಚೂಸ್ ಮಾಡಬೇಕಾಗಿರೋದು ನಿಮ್ಮ ಪರ್ಸನ್ ಮತ್ತು ಈ ನ್ಯೂ ಪರ್ಸನ್ ಮಧ್ಯೆ. ಆ್ಯಂಡ್ ಇಲ್ಲಿ ಏಸ್ ಆಫ್ ಕಪ್ಸ್ ಕೂಡ ಇದೆ. ಸೊ ಎಲ್ಲೋ ಒಂದು ಕಡೆ ನಿಮ್ಗೊಂದು ಹೊಸ ಆಫರ್ ಬರೋ ಸಾಧ್ಯತೆ ತುಂಬಾ ಇದೆ. ಬಂದಿದ್ರೂ ಕೂಡ ನಿಮಗೆ ಅದರಿಂದ ಸ್ವಲ್ಪ ತುಂಬಾ ಬರ್ಡನ್ ಫೀಲ್ ಮಾಡ್ತೀರಾ. ಹಾಗಾಗಿ you don't know, you are not sure about the next action, ಓಕೆನಾ? ಸ್ಕಿಜೋಫ್ರೆನಿಯಾ ಯಾಕಿದೆ ನನ್ನ ವ್ಯೂವರ್?
Empress. ಎಲ್ಲೋ ಮೋಸ್ಟ್ಲಿ ನಿಮ್ಮ ಪೇರೆಂಟ್ಸ್ ರೀಸನ್ನಿಂದನೋ ನಿಮ್ಮ ಅಮ್ಮನ ಕಡೆಯಿಂದನೋ ನೀವು ಈ ಅಂದರೆ ನಿಮ್ಮ ಈ ಪರ್ಸನ್ನ ನೀವು ರಿಜೆಕ್ಟ್ ಮಾಡೋ ಸಾಧ್ಯತೆ ಕೂಡ ಇದೆ. You will say no, ಅಥವಾ ಆ ವ್ಯಕ್ತಿನ ಕೂಡ ನೀವು ರಿಜೆಕ್ಟ್ ಮಾಡ್ಬೋದು. ಇಲ್ಲಿ ನೀವು ರಿಜೆಕ್ಟ್ ಮಾಡ್ತಿರುವಂಥ ಸಂಗತಿ ನನಗೆ ಕಾಣಿಸ್ತದೆ. You will reject any one offer, ಅಥವಾ ನಿಮ್ಮ ಪರ್ಸನ್ನ ನೀವು ರಿಜೆಕ್ಟ್ ಮಾಡಬಹುದು. King of Wands. ಅವರ ಜೊತೆ ಅಥವಾ ಒಂದು ಮೇಲ್ ಪರ್ಸನ್ನ ನಿಮ್ಮ ಲೈಫಲ್ಲಿ ರೀ ಎಂಟರ್ ಆಗ್ತಿರೋದು ನಾನು ನೋಡ್ತಾ ಇದ್ದೀನಿ, who is very stable. ಆ ಪಾಸಿಬಿಲಿಟೀಸ್ ಕೂಡ ಇದೆ. ಒಂದು ಲೈಕ್ ಹೊಸ ಆಫರ್ನ, ಇಲ್ಲಿ ಒಂದು ಆಫರ್ನ ರಿಜೆಕ್ಟ್ ಮಾಡ್ತೀರಾ, ಇನ್ನೊಂದು ಆಫರ್ನ ಅಕ್ಸೆಪ್ಟ್ ಮಾಡ್ತೀರಾ, ಎರಡರಲ್ಲಿ ಒಂದು. So you are going to accept any one offer, that's your next action, ಆಯಿತಾ? ಯಾರು ತುಂಬಾ ಸ್ಟೇಬಲ್ ಆಗಿದ್ದಾರೆ ಅವರನ್ನ ನೀವು ಚೂಸ್ ಮಾಡ್ತಾ ಇದ್ದೀರಾ, ಓಕೆನಾ? So what's the outcome of this relationship, universe? What's the outcome of this relationship? Please tell me what the outcome of this relationship. Sorrow. ಇಲ್ಲಿ ತುಂಬ ಜನ ನಿಮ್ಮ ಪರ್ಸನ್ನ let go ಮಾಡ್ತಾ ಇದ್ದೀರಾ. You are ending this relationship, you are ending this relationship, ಆಯಿತಾ? ನಿಮಗೆ ತುಂಬ ಹರ್ಟ್ ಆದರೂ ಕೂಡ ಇಲ್ಲಿ ತುಂಬ ಜನ ನಿಮ್ಮ ರಿಲೇಷನ್ಶಿಪ್ನ ಎಂಡ್ ಮಾಡ್ತಾ ಇದ್ದೀರಾ. Yes, you will end this relationship for sure. Because ನಿಮ್ಮ ಪರ್ಸನ್ನಿನ ಮಾತುಗಳಿಂದ ಆಗಿರ್ಬೋದು, ನೀವಿಬ್ಬರ ಮಧ್ಯೆ ಆಗಿರುವಂಥ ಕಾನ್ವರ್ಸೇಷನಿಂದ ಆಗಿರ್ಬೋದು. I think it's better to take some counselling. ಯಾರ ಹತ್ರನಾರು ಒಂದು ಚಿಕ್ಕದಾಗಿ ಒಂದು ಕೌನ್ಸ್ಲಿಂಗ್ ತೊಗೊಳ್ಳಿ, it might be helpful. ತುಂಬಾ ಸಿಚುಯೇಷನ್ ಪ್ರಾಬ್ಲಮೆಟಿಕ್ ಆಗಿದೆ, ಸೊ ಹಾಗಾಗಿ ಎಲ್ಲಾದರೂ ಒಂದು ಕಡೆ ಸೊಲ್ಯೂಷನ್ನ ತಗೊಳ್ಳಿ, ಫೈಂಡ್ ಮಾಡಿ. ನಿಮಗೆ ಡಿಸಿಷನ್ ಮಾಡೋಕ್ಕಾಗಿಲ್ಲ ಅಂತಂದರೆ ಯಾರ ಹತ್ರನಾದ್ರು ಸಲಹೆ ಕೇಳಿ, it's better. So many of you are ending this relationship, ending ಆಗೋ ಸಾಧ್ಯತೆ ತುಂಬಾ ಇದೆ. ಆ್ಯಂಡ್ ಕೆಲವೊಬ್ಬರು ನಿಮ್ಮ ಪರ್ಸನ್ ಜೊತೆ ರಿಯೂನಿಯನ್ ಆಗೋ ಸಾಧ್ಯತೆ ಕೂಡ ಇದೆ, ಓಕೆನಾ? So let's get your guidance. What's the wait, ಅದಕ್ಕಿಂತ ಮುಂಚೆ ನಿಮ್ಮ ಪಾರ್ಟ್ನರ್ದು ಮೆಸೇಜಸ್ ನೋಡ್ಬಿಡೋಣ ಅಲ್ವಾ, ಗೈಡೆನ್ಸ್ಗಿಂತ ಮುಂಚೆ. Wait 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 wait, it's really messy, ತುಂಬಾ ಕಾರ್ಡ್ ಸ್ಲಿಪ್ಪರಿ ಆಗಿದೆ. ಓಕೆ, ಸೊ ಬಿದ್ದರೆ ಇಲ್ಲೇ ಬೀಳಿ. ನನ್ನ ವ್ಯೂವರ್ನ ಪರ್ಸನ್ದು ಮೆಸೇಜ್ ಏನು? ನನ್ನ ವ್ಯೂವರ್ನ ಪರ್ಸನ್ ಮೆಸೇಜಸ್ ಏನು? You are just such a nice person. ನೀವು ತುಂಬ ಒಳ್ಳೆ ವ್ಯಕ್ತಿ ಅಂತ ಹೇಳ್ತಿದ್ದಾರೆ ನಿಮ್ಮ ಪರ್ಸನ್.
You laugh at my jokes even when they are not funny. ನೀವು ಅವರ ಜೋಕ್ಸ್ಗೆ ನಗಾಡ್ತೀರಂತೆ, ಅದು ಫನ್ನಿ ಆಗಿಲ್ಲ ಅಂದರೂ ಕೂಡ. Time just flies when we are together. ನೀವಿಬ್ರು ಜೊತೆ ಇರುವಾಗ ಟೈಮ್ ಕಳೆದೋಗೋದೇ ಗೊತ್ತಾಗಲ್ವಂತೆ. ಓಕೆ, ಎರಡು ಮೆಸೇಜಸ್ ಕೂಡ ಒಟ್ಟೊಟ್ಟಿಗೆ ಬಂದಿದೆ. Nothing makes me happier than holding your hands. ನಿಮ್ಮ ಕೈ ಇಟ್ಕೊಳ್ಳುವಾಗ ಸಿಗೋ ಖುಷಿ ಅವ್ರಿಗೆ ಇನ್ಯಾವುದ್ರಲ್ಲೂ ಸಿಗಲ್ವಂತೆ. You understand me. ನೀವು ಅವ್ರನ್ನ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೊಳ್ತೀರಂತೆ. ಓಕೆನಾ? So let's take out some initial. ಇದು ನಿಮ್ಮ ಪರ್ಸನ್ ನಿಮ್ಮ ಇನಿಷಿಯಲ್ ಆಗಿರ್ಬೋದು, ಇಲ್ಲ ನಿಮ್ಮ ಜೀವನದಲ್ಲಿ ಬರುವಂಥ ಹೊಸ ಪರ್ಸನ್ ಇನಿಷಿಯಲ್ ಆಗಿರ್ಬೋದು, ಇಲ್ಲ ನಿಮ್ಮ ಪರ್ಸನ್ ಕೂಡ ಇನಿಷಿಯಲ್ ಆಗಿರ್ಬೋದು, ಯಾವ್ದಾದ್ರು ಇನಿಷಿಯಲ್ಸ್ ಆಗಿರಬಹುದು. M, okay, R, D, G, last initial is R. ಎರಡೆರಡು ಸತಿ ಆರ್ ಬಂದಿದೆ ನಿಮಗೆ. ಓಕೆನಾ? ಸೊ ಲಾಸ್ಟ್ಲಿ ನಿಮ್ಮ ಅಡ್ವೈಸ್ ಚೆಕ್ ಮಾಡಿಬಿಡೋಣ. ವಾಟ್ಸ್ your advice ಅಂತ. So what's my viewers advice? What's my viewers advice? ನನ್ನ ವ್ಯೂವರ್ಗೆ ಏನು ಅಡ್ವೈಸ್ ಕೊಡ್ತೀರಾ universe? Aspiration. You are unlimited, so aim for the stars. ನೀವು ಅನ್ಲಿಮಿಟೆಡ್, ನಿಮ್ಗೆ ಏನು ಬೇಕಾದರೂ ಕೂಡ ನೀವು ಸಾಧಿಸ್ಬೋದು. ಹಾಗಾಗಿ ನೀವು ಇಲ್ಲೆಲ್ಲೋ ಹತ್ರದಲ್ಲಿ ನೋಡೋಕೆ ಹೋಗ್ಬೇಡಿ, ಸ್ಟಾರ್ಸ್ನ ಏಮ್ ಮಾಡಿ. I mean to say, ಎಲ್ಲೋ ಹತ್ರದಲ್ಲಿರೋದನ್ನ ಪಡ್ಕೊಳ್ಳೋಕೆ ಹೋಗ್ಬೇಡಿ. ಆದಷ್ಟು ನಿಮ್ಮ ವಿಷನ್ನ ಹೈಯರ್ ವಿಷನಾಗಿ ಮಾಡ್ಕೊಳ್ಳಿ. ನಿಮ್ಗೆ ಏನು ಬೇಕೋ ಅದನ್ನು ಸಾಧಿಸ್ಕೊಳ್ಳಿ, ಅದನ್ನು ಪಡ್ಕೊಳ್ಳಿ. You have that power. ಓಕೆನಾ? Openings, a new door is opening for you. As I said, ನಿಮ್ಮ ಜೀವನದಲ್ಲಿ ಒಂದು ಹೊಸ ಬಾಗಿಲು ತೆರೆಯುತ್ತದೆ, ಹೊಸ ಜೀವನ ಶುರು ಆಗ್ತಿದೆ. ಅದಕ್ಕೆ ನೀವು ರೆಡಿ ಆಗಿರಿ, ಬಿ ಪ್ರಿಪೇರ್ಡ್. ಅಕಸ್ಮಾತ್ ಹೊಸ ವ್ಯಕ್ತಿ ಬರ್ತಾ ಇದ್ರೆ ದಯವಿಟ್ಟು ಅವ್ರನ್ನ ಒಳಗಡೆ ಬಿಟ್ಕೊಳ್ಳಿ. You have the choice for the better life. Soul satisfaction, aim for that which makes you soul rejoice. ಯಾವ್ದು ನಿಮಗೆ ಮನ್ಸಿಗೆ ಖುಷಿ ಕೊಡುತ್ತೆ ಅದನ್ನೇ ಚೂಸ್ ಮಾಡಿ ದಯವಿಟ್ಟು. ಸೊ ಖುಷಿ ಕೊಡೋದನ್ನ ಮಾಡಿ. So that's it for today. Thank you so much for tuning in. Love you all. Take care. Bye bye. Let's meet in the next video. Okay. Bye bye.